ಬಡ್ಡಿ ಸಮೇತ ತೀರಿಸದೇ ಹೋದ್ರೆ ನಾನು ದೇವೇಗೌಡರ ಮಗನಲ್ಲ, ಸಮಯಕ್ಕಾಗಿ ಕಾಯ್ತಾ ಇದ್ದೀನಿ, ಬಡ್ಡಿ ಸಮೇತ ಎಲ್ಲವನ್ನ ತೀರಿಸ್ತೇನೆ. ಕಾಂಗ್ರೆಸ್ ವಿರುದ್ಧ ಮಾಜಿ ಸಚಿವ HD Revanna ಗುಡುಗಿದ್ದಾರೆ. ಹಾಸನದಲ್ಲಿ ದೇವೇಗೌಡರು ರೇವಣ್ಣ ಅವ್ರದ್ದು ಮುಗೀತು ಅಂತಾರೆ. ಹಾಸನ ಜಿಲ್ಲೆಗೆ ದೇವೇಗೌಡರ ಕೊಡುಗೆ ಏನೆಂದು ಜನರಿಗೆ ಗೊತ್ತಿದೆ. ನಾನು ಸಮಯಕ್ಕಾಗಿ ಕಾಯ್ತಾ ಇದ್ದೀನಿ, ಇದೆಲ್ಲವನ್ನ ಬಡ್ಡಿ ಸಮೇತ ಕೊಡ್ತೀನಿ, ಇದೆಲ್ಲ ತೀರಿಸದೆ ಹೋದ್ರೆ ನಾನು ದೇವೇಗೌಡರ ಮಗನೇ ಅಲ್ಲ. ಈ ಹಿಂದೆ ಕೂಡ ಹಾಸನ ಜಿಲ್ಲೆಯಲ್ಲಿ ಎಲ್ಲಾ ಸ್ಥಾನ ಸೋತಿದ್ದೇವೆ. 5 ವರ್ಷಕ್ಕೆ ನಮ್ಮ ತಂದೆ ದೇವೇಗೌಡರು ಮತ್ತೆ ಅಧಿಕಾರಕ್ಕೆ ಬಂದ್ರು. ಕಾಂಗ್ರೆಸ್ನವರು ಹಾಸನದಲ್ಲಿ ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡ್ತಾರೆ. ಹಾಸನ ಜಿಲ್ಲೆ ದ್ಯಾಪಲಾಪುರ ಗ್ರಾಮದಲ್ಲಿ HD Revanna ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹಾಸನ ಜಿಲ್ಲೆಗೆ ದೇವೇಗೌಡರ ಕೊಡುಗೆ ಏನು ಅಂತಾರೆ. Railway, engineering, medical college, nursing college ಮಾಡಿದ್ದು ಯಾರು? ಹಾಸನ ಜಿಲ್ಲೆಯ ಶಿಕ್ಷಣಕ್ಕೆ ಕುಮಾರಸ್ವಾಮಿ 5,000 ಕೋಟಿ ಕೊಟ್ಟಿದ್ರು. ಕಾಂಗ್ರೆಸ್ನವರು ಹಾಸನ ಮೈಸೂರು ರೈಲ್ವೆ ಯೋಜನೆ ಸ್ಥಗಿತ ಮಾಡಿದ್ರು. ಆದ್ರೆ ದೇವೇಗೌಡರು ಪ್ರಧಾನಿಯಾಗಿ 10 ತಿಂಗಳಿಗೆ ಯೋಜನೆಯನ್ನ ಆರಂಭಿಸಿದ್ರು. ಹಾಸನ ಜಿಲ್ಲೆ ಈಗ ಲೂಟಿಕೋರರ ಕೈ ಸೇರಿದೆ ಎಂದು ರೇವಣ್ಣ ಕಿಡಿಕಾರಿದ್ದಾರೆ. ನಾನು ಇಲ್ಲೇ ಇರ್ತೇನೆ, ಎಷ್ಟು ದಿನ ಇರುತ್ತದೆ ನೋಡೋಣ. ಈ ದೇಶ ಉಳಿಯಬೇಕಾದ್ರೆ ಪ್ರಧಾನಿ ಮೋದಿ ಅವರು ಇರಲೇಬೇಕು. ಬಿಜೆಪಿ ಪಕ್ಷಕ್ಕೆ ನಮ್ಮ ಪಕ್ಷದ ಸಂಪೂರ್ಣ ಬೆಂಬಲ ಇದೆ. ಹಾಸನ ಜಿಲ್ಲೆಯ ಬಿಜೆಪಿ ಜೆಡಿಎಸ್ ಮೈತ್ರಿ ನಮ್ಗೆ ಬೇಕಿಲ್ಲ. ಪರೋಕ್ಷವಾಗಿ ಪ್ರೀತಂ ಗೌಡ, ಶ್ರೇಯಸ್ ಪಾಟೀಲ್ಗೂ ರೇವಣ್ಣ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ನಮ್ಮ ರೈತರು ಏನ್ ಮಾಡ್ಬೇಕಪ್ಪ? ಎಲ್ಲೆಲ್ಲಿ ಯಾವ್ಯಾವ ಮಂತ್ರಿಗಳ ಹತ್ರ ಹೋಗೋದು, ಡೆಲ್ಲಿ ನಾವು ಕರ್ಕೊಂಡು ಹೋಗೋದು, ಈ ಜಿಲ್ಲೆಗೆ ಏನ್ ಬೇಕು ಎಲ್ಲ ಕೊಡುಗೆಗಳನ್ನ ಕೊಟ್ಟಂತ ವ್ಯಕ್ತಿ ಯಾರು ಇದ್ರೆ ಅದು ಸನ್ಮಾನ್ಯ ದೇವೇಗೌಡರು ಅಂತ ಹೇಳ್ಬೇಕಾಗ್ತದೆ. ಅದರಿಂದ ಕಾಲ ಬರುತ್ತೆ. ಯಾರು ತಿಳ್ಕೊಂಡಿದ್ರೆ ನಮ್ಮ ಅಧಿಕಾರಿಗಳು ರಾಜಕಾರಣ ಮುಗಿದೋಯ್ತು ಅಂತ ತಿಳ್ಕೊಂಡಿದ್ರೆ ಪ್ರಾರಂಭ ತೋರಿಸ್ತೀನಿ ಏನು ಅನ್ನೋದನ್ನ. ಬಡ್ಡಿ ಸಮೇತ ತೀರಿಸ್ತು ಹೋದ್ರೆ ದೇವೇಗೌಡರ ಮಗ ಅಂತ ಕರಿಬೇಡಿ. ಎರಡೇ ರಾಜ್ಯ ನಾವು ನಿದ್ದೆ ಮಾಡಲ್ಲ. ಕುಮಾರಸ್ವಾಮಿಯವರು ಬರಲಿ, ಕುಮಾರಸ್ವಾಮಿಯವರು ನಾವು ದೇವೇಗೌಡರ ಆಶೀರ್ವಾದದಿಂದ, ನಮ್ಮ ಜಿಲ್ಲೆಯ ಜನತೆ ಆಶೀರ್ವಾದ, ರಾಜ್ಯದ ಜನತೆ ಆಶೀರ್ವಾದದಿಂದ ಯಾರೇನೇ ಮಾಡಲಿ, ಇವತ್ತು ರಾಷ್ಟ್ರದಲ್ಲಿ ಮೋದಿಯ ಸರ್ಕಾರ ಇದೆ, ಮೋದಿಯರು ಇರ್ಬೇಕು. ನಮ್ಮ ರೈತರು ಏನ್ ಮಾಡ್ಬೇಕಪ್ಪ? ಎಲ್ಲೆಲ್ಲಿ ಯಾವ್ಯಾವ ಮಂತ್ರಿಗಳ ಹತ್ರ ಹೋಗೋದು, ಡೆಲ್ಲಿ ನಾವು ಕರ್ಕೊಂಡು ಹೋಗೋದು, ಈ ಜಿಲ್ಲೆಗೆ ಏನ್ ಬೇಕು ಎಲ್ಲ ಕೊಡುಗೆಗಳನ್ನ ಕೊಟ್ಟಂತ ವ್ಯಕ್ತಿ ಯಾರು ಇದ್ರೆ ಅದು ಸನ್ಮಾನ್ಯ ದೇವೇಗೌಡರು ಅಂತ ಹೇಳ್ಬೇಕಾಗ್ತದೆ. ಅದರಿಂದ ಕಾಲ ಬರುತ್ತೆ. ಯಾರು ತಿಳ್ಕೊಂಡಿದ್ರೆ ನಮ್ಮ ಅಧಿಕಾರಿಗಳು ರಾಜಕಾರಣ ಮುಗಿದೋಯ್ತು ಅಂತ ತಿಳ್ಕೊಂಡಿದ್ರೆ ಪ್ರಾರಂಭ ತೋರಿಸ್ತೀನಿ ಏನು ಅನ್ನೋದನ್ನ. ಬಡ್ಡಿ ಸಮೇತ ತೀರಿಸ್ತು ಹೋದ್ರೆ ದೇವೇಗೌಡರ ಮಗ ಅಂತ ಕರಿಬೇಡಿ. ಎರಡೇ ನಾವು ನಿದ್ದೆ ಮಾಡಲ್ಲ. ಕುಮಾರಸ್ವಾಮಿಯವರು ಬರಲಿ, ಕುಮಾರಸ್ವಾಮಿಯವರು ನಾವು ದೇವೇಗೌಡರ ಆಶೀರ್ವಾದದಿಂದ, ನಮ್ಮ ಜಿಲ್ಲೆಯ ಜನತೆ ಆಶೀರ್ವಾದ, ರಾಜ್ಯದ ಜನತೆ ಆಶೀರ್ವಾದದಿಂದ ಯಾರೇನೇ ಮಾಡಲಿ, ಇವತ್ತು ರಾಷ್ಟ್ರದಲ್ಲಿ ಮೋದಿಯ ಸರ್ಕಾರ ಇದೆ, ಮೋದಿ ಇರ್ಬೇಕು.